ಚೆನ್ನಾಗಿದಾವೆ, ಭಾಳ ಚೆನ್ನಾಗಿದಾವು, ಗ್ರೀನ್ನೆಸ್ ಬಂದಿದಾವೆ, ರೋಗನೂ ಕಮ್ಮಿ ಆಗಿದಾವೆ ಮೇಡಮ್ ಅವರೇ.
ರೋಗ ಇತ್ತು.
ಮುಂಚೆ ರೋಗ ಇತ್ತು ಮೇಡಮ್, ಇಡೀ ಮಂಡಿಗೆ ರೋಗ ಅಂತಲೇ ಇತ್ತು. ಬಟ್ ಇದನ್ನು ಹಾಕಿದ ಮೇಲೆ ಸ್ವಲ್ಪ ಕಂಟ್ರೋಲಿಗೆ ಬಂದಿದೆ. ಹೋದ ಸಲ ಒಂದು 5 ಲಕ್ಷ ಆಗಿತ್ತು ಅಷ್ಟೇ ಇದು.
ಓಕೆ.
ಈ ಸಲ ಒಂದು 10-12 ಲಕ್ಷ ಎಕ್ಸ್ಪೆಕ್ಟ್ ಮಾಡಿದ್ದೀವಿ.
ಇಲ್ಲಿ ನೋಡ್ಬೋದು ನೀವು, ಈ ಮಣ್ಣು ಈ ಥರ ಯಾರು ಮಣ್ಣಲ್ಲಿ ತೆಗಿಲಿಕ್ಕೆ ಆಗೋದಿಲ್ಲ ಮ್ಯಾಮ್.
ಓಕೆ.
ಮಣ್ಣು ಇಷ್ಟು ಸಾಫ್ಟ್ ಆಗುತ್ತೆ ಅಂದರೆ ಇದು ಗೋನಂದಾಜಲದಿಂದನೇ ಸಾಧ್ಯ. ಆ ಈ ಗೋನಂದಾಜಲ ಕಂಟಿನ್ಯೂಸ್ ಆಗಿ ಒಂದು ವರ್ಷ ಬಳಸಿದ್ರೆ ಅವ್ರು ಮುಂದೆ ವರ್ಷಕ್ಕೆ ರೋಗ ಬರೋದೇ ಇಲ್ಲ. ಜವಾರಿ ಆಕಳದಿಂದನೇ ನಾನು ಗೋನಂದಾಜಲ ಮಾಡಿರೋದು.
ಓ ಮೈ ಗಾಡ್, 50,000, 50-60 ಬರೀ ಕೀಟನಾಶಕಗೆನೆ. ಓಕೆ, ಇವಾಗ ಗೋನಂದಾಜಲದಲ್ಲಿ ಎಷ್ಟು ರೂಪಾಯಿ ಮುಗಿಸ್ತಾ ಇದ್ದೀರಾ?
ಮೇಡಮ್ ಅವರೇ, ಊರು ಕೊಡೋ ಲೆಕ್ಕಕ್ಕೆ ಒಂದು 25 ಲೀಟ್ರ್ ತಗೊಂಬರ್ತೀವಿ.
ಓಕೆ.
25 ಅಂದರೆ ಒಂದು 4-5 ಸಾವಿರಕ್ಕೆಲ್ಲ ಮುಗಿದು ಹೋಗ್ಬಿಡ್ತದೆ. ಮುಂಚೆ ಎಲ್ಲ ವರ್ಷಕ್ಕೆ ಕಮ್ಮಿ ಅಂದರೆ ಒಂದು 35-40 ಗಿಡ ಕರ್ಕೊಂತಿದ್ವಿ, ಇವಾಗೆಲ್ಲ ಕಮ್ಮಿ ಹಾಕ್ಯಂತ ಬಂದದ್ದು.
ಮ್ಯಾಮ್ ಈ ಸರ್ತಿ ಗೋನಂದಾಜಲ ನೋಡಿ 70 ಲೀಟರ್ಸು, 20 ಲೀಟರ್ಸು.
ಓಕೆ.
ರೈತರು ಶಿವಮೊಗ್ಗ, ಬೆಂಗಳೂರು, ಚನ್ನಪಟ್ಟಣ, ದಾವಣಗೆರೆ, ಕೋಲಾರ, ರಾಣೆಬೆನ್ನೂರು, ಹಾಸನ ಎಲ್ಲ ಕಡೆಯಿಂದನೂ ಗೋನಂದ ಜಲನ ತರಿಸ್ಕೊಂಡಿದ್ದಾರೆ ಮ್ಯಾಮ್.
ರಾಣಿಬೆನ್ನೂರು.
ಅಕ್ಕಪಕ್ಕ ತೋಟದಲ್ಲೆಲ್ಲ ನೋಡಿಬಿಟ್ಟು ನಾವು ಮಾಡ್ತೀವಿ ಅಂತಿದ್ದಾರೆ. ಭಾಳ ಕಮ್ಮಿ ಖರ್ಚು, ಸ್ವಲ್ಪ ಮನುಷ್ಯನಿಗೆ ತಾಳ್ಮೆ ಬೇಕಷ್ಟೆ. ಸಡನ್ ರಿಸಲ್ಟ್ ಕೇಳಂಗಿಲ್ಲ. ಸ್ವಲ್ಪ ಏನಪ್ಪ ಅಂದರೆ ನಿಧಾನಕ್ಕೆ ನಿಧಾನಕ್ಕೆ ಅದನ್ನೇ ಮಾಡಬೇಕು. ಮೇಡಮ್ ಇದು 4 ಎಕರೆ ಬರುತ್ತೆ.
ಓಕೆ.
4 ಎಕರೆಗೆ ಡ್ರಂಚಿಂಗ್ ಮುಖಾಂತರ ಕೊಟ್ಟಿರೋದು ಇದು.
ನೋಡಿ, ಇದು ರೈತರು ಇಲ್ಲಿ ಅಡಿಕೆ ತೋಟದಲ್ಲಿ ಇದು ಒಂದು ಮಾವಿನ ಮರ ಇದೆ.
ಓಕೆ.
ನೀವು ಆ ಕಡೆ ನೋಡ್ಬೋದು ಹಲಸಿನ ಮರ ಇದೆ. ಎಲ್ಲದರಲ್ಲೂ ಒಳ್ಳೆ ರಿಸಲ್ಟ್ ಇದೆ ಮ್ಯಾಮ್. ಇದೀಗ ಅದಕ್ಕೆ ಬೇಕು, ಅದಕ್ಕೆ ಅಷ್ಟೇ ಹಾಕ್ಬೇಕು, ಇದಕ್ಕೆ ಅಷ್ಟೇ ಹಾಕ್ಬೇಕು ಅನ್ನಲ್ಲ. ಏನೇ ಬೆಳೆ ಇದ್ರೂ ಗೋನಂದಾಜಲ ಬಳಸ್ಬೋದು.
ಆತ್ಮೀಯ ರೈತ ಬಾಂಧವರೇ, ಇವಾಗ ಮತ್ತೊಂದು ಅಡಿಕೆ ತೋಟಕ್ಕೆ ಬಂದಿದ್ದೀವಿ. ನೋಡ್ಬೋದು ನೀವಿಲ್ಲಿ ಎಷ್ಟು ಫಲವತ್ತಾದಂತಹ ಅಡಿಕೆ ಮರಗಳಿದೆ ಅಂತ ಹೇಳಿ. ಇದು ನೋಡಿದ್ರೆ ಅನ್ಸುತ್ತೆ ತುಂಬಾ ವರ್ಷಗಳಾಗಿದೆ ಅಂತ ಹೇಳಿ. ಚಿರಾಗ್, ನಾವಿವಾಗ ಬಂದಿರೋದು ದಾವಣಗೆರೆ ಹತ್ರ ಒಂದು ಹಳ್ಳಿ. ಕಳೆದ ವಿಡಿಯೋದಲ್ಲಿ ಮಾತಾಡಿದ್ರಲ್ಲ, ಅವರ ಜಮೀನಿಗೆ ಬಂದಿದ್ದೀವಿ.
ಈಗ ಅವರು ನಮ್ಮ ಹಳೆಯ ರೈತರು. ಇದು ನೋಡ್ಬಿಟ್ಟು ಇದು 20 ವರ್ಷದ ಒಂದು ಮರ.
ಓಹೋ, 20 ವರ್ಷದೊಂದು ಮರ.
ಇದರಲ್ಲಿ ಇಳುವರಿ ನನಗೆ ಸುಮಾರಿಗೆ ಒಂದು 20 kg 30 kg ಕಂಡಿರ್ಬೋದು. ಗೋನಂದಾಜಲ ಬಳಸಿದ ಮೇಲೆ ಒಂದೊಂದು ಗಿಡಕ್ಕೆ 40 kg, 42 kg, 50 kg, 60 kgವರೆಗೂ ರೆಕಾರ್ಡ್ ಇದೆ ಮ್ಯಾಮ್.
ನನ್ನ ನೋಡಿ.
ಅಡಿಕೆ ಬೆಳೆಗಾರರು ಇದನ್ನ ಈ ಥರ ದೊಡ್ಡ ಗಿಡಗಳಿಗೆ
ಬನ್ನಿ ಬನ್ನಿ ಗೌಡ್ರೆ, ನೀವು ಬರಬೇಕು. ಯಾಕೆಂದ್ರೆ ನೀವು ರೈತರು, ನೀವು ಇದರಲ್ಲಿ ಅನುಭವನ ಕಂಡವರು, ನೀವು ಮಾತಾಡಬೇಕು. ನಿಮ್ಮ ಜಮೀನ್ಗೆ ನಾ ಬಂದಿರೋದು. ಇದು ಒಂದು 20 ವರ್ಷದ, 18-20 ವರ್ಷದ್ದು ಗಿಡ. ಎಷ್ಟು ಎಕರೆಗೆ ಮಾಡಿದ್ದೀರಾ?
ಮೇಡಮ್ ಇದು 4 ಎಕರೆ ಬರುತ್ತೆ.
ಓಕೆ.
4 ಎಕರೆಗೆ ಡ್ರಂಚಿಂಗ್ ಮುಖಾಂತರ ಕೊಟ್ಟಿರೋದು ಇದು.
ಹ್ಮ್ ಹ್ಮ್
ಈಗ ಸುಮಾರು 2 ಸಲ ಹೇಳಿದ್ರು ಅವರು, 2 ಸಲನೂ ಕೊಟ್ಟಿದ್ದೀವಿ. ಒಂದು 8 ತಿಂಗಳಲ್ಲಿ 2 ಸಲ ಹೇಳಿದ್ರು, 2 ಸಲನೂ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಗಿಡನೂ ಭಾಳ ಚೆನ್ನಾಗಿ ಆಗ್ತದೆ. ಮುಂಚೆ ಎಲ್ಲ ಆ ಥರ ಚೆನ್ನಾಗಿರಲಿಲ್ಲ ಇವು. ಇದು ಸ್ವಲ್ಪ ನಮ್ಮದು ನೀರಾವರಿ ಸೈಡ್ ಆಗುತ್ತೆ.
ಹ್ಮ್
ನೀರಾವರಿ ಸೈಡ್ ಆಗ್ತಿರೋದು ಸ್ವಲ್ಪ ಸೀಪೇಜ್ ಎಲ್ಲ ಆಗ್ತಿತ್ತು. ಇವಾಗೆಲ್ಲ ಇದಕ್ಕಾದ್ರೂ ನಾವು ಪೆಸ್ಟಿಸೈಡ್ ಯಾವ ಹಾಕಿಲ್ಲ.
ಹ್ಮ್
ಮುಂಚೆ ಎಲ್ಲ ಹಾಕ್ತಿದ್ವಿ. ಕಲ್ಟಿವೇಷನ್ ಮಾಡೋದು, ಪೆಸ್ಟಿಸೈಡ್ ಹಾಕೋದು, ನೀರು ಬಿಡೋದು, ಬರೀ ಇದನ್ನೇ ಮಾಡ್ತಿದ್ವಿ.
ಓಕೆ.
ಬಟ್ ಇವಾಗ ಚಿರಾಗ್ ಅವರು ಪರಿಚಯ ಆದಮೇಲೆ ನಮಗೆ ಗೋನಂದಾಜೆಲ್ಲ ಯಾವಾಗ ಉಪಯೋಗಿಸ್ತದವೋ ಅವಾಗೆಲ್ಲ ಜೀರೋ ಕಲ್ಟಿವೇಷನ್ನು ಮತ್ತು ಗೋನಂದಜಲ, ಜೀವಾಮೃತ, ಗೋಕೃಪಾಮೃತ ಇವನ್ನೆಲ್ಲ ಹಾಕ್ಯಂತ ಬರ್ತದೆ ಮೇಡಮ್ ಅವರೇ.
ಹ್ಮ್ ಹ್ಮ್ ಓಕೆ.
ರಿಸಲ್ಟ್ ಸ್ವಲ್ಪ ಭಾಳ ಚೆನ್ನಾಗಿದೆ ಮೇಡಮ್ ಅವರೇ ಈ ಸಲ.
ಎಷ್ಟು ಇಳುವರಿ ಬರುತ್ತೆ ಅಡಿಕೆದು?
ಮೇಡಮ್ ಅವ್ರೆ ನೋಡ್ಬೇಕು ಮೇಡಮ್ ಅವ್ರೆ, ಹೋದ ಸಲ ಎಲ್ಲ ಭಾಳ ಕಮ್ಮಿ ಇತ್ತು, ಬಿಸಿಲೆಲ್ಲ ಇತ್ತು, ಮಳೆನೂ ಕಮ್ಮಿ ಇತ್ತು. ಹೋದ ಸಲ ಒಂದು 5 ಲಕ್ಷ ಆಗಿತ್ತು ಅಷ್ಟೇ ಇದು.
ಓಕೆ.
ಈ ಸಲ ಒಂದು 10-12 ಲಕ್ಷ ಎಕ್ಸ್ಪೆಕ್ಟ್ ಮಾಡಿದ್ದೀವಿ.
10-12 ಲಕ್ಷ ಯಾಕೆ ಅಂತ ಹೇಳಿದ್ರೆ ಗೋನಂದಾಜಲ ಯೂಸ್ ಮಾಡಿದ್ರಲ್ಲ, ಹಾಗಾಗಿ ಇಳುವರಿನೂ ಜಾಸ್ತಿ ಬರುತ್ತೆ ಅಂತ ಅನ್ಕೊಂಡಿದ್ದೀರಾ?
10-12 ಲಕ್ಷ ಮಾಡಿದೆ ಮೇಡಮ್. ಹೌದು ಮೇಡಮ್, ಬರುತ್ತೆ ಮೇಡಮ್. 90 ಈ ಸಲ ಬರುತ್ತೆ ಅಂತ ಹೇಳಿದಾರೆ ಎಲ್ಲರೂ. ನಾವಂತಲ್ಲ, ಪಕ್ಕದ ರೈತರು ಹೇಳಿರೋ ಪ್ರಕಾರ ಗಿಡ ಭಾಳ ಚೆನ್ನಾಗಿ ಆಗಿದಾವು. ಈಗ ನಾವು ಚೆನ್ನಾಗಿದಾವೆ, ಭಾಳ ಚೆನ್ನಾಗಿದಾವು, ಗ್ರೀನ್ನೆಸ್ ಬಂದಿದಾವು, ರೋಗನೂ ಕಮ್ಮಿ ಆಗಿದಾವೆ ಮೇಡಮ್ ಅವ್ರೆ.
ಕಳೆದ ಸಲಗಿಂತ ಈ ಸಲ ಚೆನ್ನಾಗಾಗಿದೆ. ರೋಗ ಇತ್ತು.
ಮುಂಚೆ ರೋಗ ಇತ್ತು ಮೇಡಮ್, ಇಡೀ ಮಂಡಿಗೆ ರೋಗ ಅಂತಲೇ ಇತ್ತು. ಬಟ್ ಇದನ್ನು ಹಾಕಿದ ಮೇಲೆ ಸ್ವಲ್ಪ ಕಂಟ್ರೋಲಿಗೆ ಬಂದಿದೆ.
ಅಲ್ಲ, ಮುಂಚೆ ರೋಗ ಬರ್ತಾ ಇತ್ತಲ್ಲ ಅಡಿಕೆ ರೋಗಕ್ಕೆ, ಆವಾಗ ನೀವು ಕೆಮಿಕಲ್ಲೇ ಯೂಸ್ ಮಾಡ್ತಾ ಇದ್ದಿದ್ದಾ?
ಕೆಮಿಕಲ್ ಯೂಸ್ ಮಾಡಿದೆ ಮೇಡಮ್, ಆದರೂ ಯಾವುದೇ ರೀತಿ ಕಂಟ್ರೋಲ್ ಆಗಿಲ್ಲ. ಒಂದು 30% ಆಗೋದು, ಮತ್ತೆ ಮತ್ತೆ ಅದೇ ಥರ ರೋಗ ನೆಕ್ಸ್ಟ್. ಇವಾಗ ನಾವೆಲ್ಲ ಊರು ಸಲಹೆ ಮೇಲೆ
8 ತಿಂಗಳಿಂದ ಯೂಸ್ ಮಾಡಿದ್ರೆ, 2 ಬಾರಿ ಯೂಸ್ ಮಾಡಿದ್ರ, ಆವಾಗ್ಲಿಂದ ರೋಗಗಳು ಕಮ್ಮಿ ಆಗಿದೆ, ಕಮ್ಮಿ ಆಗ್ತಾ ಬಂದಿದೆ.
ಕಮ್ಮಿ ಇದೆ ಮೇಡಮ್, ಕಮ್ಮಿ ಆಗಿದೆ, ಕಮ್ಮಿ ಆಗ್ತದೆ. ಇದನ್ನೇ ಯೂಸ್ ಮಾಡಿದ್ರೆ ಇನ್ನೂ ಕಮ್ಮಿ ಆಗ್ತಾವೆ ಅಂತ 100ಕ್ಕೆ 100 ಗ್ಯಾರಂಟಿ ಐತೆ ನಮಗೆ.
ರೈತರಿಗೆ ಏನ್ ಹೇಳ್ತೀರಾ? ಬೇರೆಯವರೆಲ್ಲ ಹೇಳಿ ಅಧಿಕ ಇಳುವರಿ ಬರಬೇಕು ಅಂತ ಹೇಳಿ ರಾಸಾಯನಿಕ ಗೊಬ್ಬರಗಳನ್ನ ಹಾಕ್ತಾ ಇದ್ದಾರೆ, ಕೀಟನಾಶಕಗಳನ್ನ ಬಳಸ್ತಾ ಇದ್ದಾರೆ. ಯಾವುದೇ ಬಹುವಾರ್ಷಿಕ ಬೆಳೆಗಳಾಗಿರ್ಬೋದು, ಇವಾಗ ತೆಂಗು, ಅಡಿಕೆ ಇದಕ್ಕೆಲ್ಲ ತಗೊಂಡು
ಹಾಕ್ಬೋದು ಮೇಡಮ್. ಇದು ಭಾಳ ಕಮ್ಮಿ ಖರ್ಚು ಏನಾಯ್ತಲ್ಲ, ಭಾಳ ಕಮ್ಮಿ ಖರ್ಚು. ಸ್ವಲ್ಪ ಮನುಷ್ಯನಿಗೆ ತಾಳ್ಮೆ ಬೇಕಷ್ಟೆ. ಸಡನ್ ರಿಸಲ್ಟ್ ಕೇಳಂಗಿಲ್ಲ. ಸ್ವಲ್ಪ ಏನಪ್ಪ ಅಂದರೆ ನಿಧಾನಕ್ಕೆ ನಿಧಾನಕ್ಕೆ ಅದನ್ನೇ ಮಾಡಬೇಕು. ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತಂದೇಳಿ ಬೇರೆ ಮತ್ತೆ ಹೋಗ್ಬಿಡ್ತಾರೆ ರೈತರು. ಹೆಂಗಪ್ಪ ಅಂದರೆ 8 ವರ್ಷದ ಮಗುನ 15 ವರ್ಷದ ಮಗು ಮಾಡೋಕೆ ಹೋಗ್ಬಿಡ್ತಾರೆ ಅವ್ರು. ಹಂಗೆ ಇದೇನಪ್ಪ ಅಂದರೆ ಚಿಕ್ಕ ಹೋಯ್ತು, ಹುಟ್ಟಿದ ಮಗುದಿಂದ ಹೆಂಗೆ ಬರುತ್ತೋ 6 ತಿಂಗಳು, ವರ್ಷ, 2 ವರ್ಷ, 3 ವರ್ಷ ಹೆಂಗೆ ಬರುತ್ತೋ ಈ ಥರ ಪಿಕಪ್ ಆಗುತ್ತೆ ಇದು. ಸಡನ್ನಾಗಿ
ನಿಧಾನವಾಗಿ ತಾಳ್ಮೆಯಿಂದ ಕಾಯ್ಬೇಕು, ಎಲ್ಲಾನು
ತಾಳ್ಮೆಯಿಂದ ಇರ್ಬೇಕು ಮೇಡಮ್ ಅವ್ರೆ, ಕಾಯ್ಬೇಕು. ರಿಸಲ್ಟ್ 100ಕ್ಕೆ 100 ಪಕ್ಕ ಪಕ್ಕ ಕೊಡ್ತೇವೆ, ಪ್ರಧಾನ ಉತ್ತಮ ಬರುತ್ತೆ
ಪಕ್ಕ ಬರುತ್ತೆ. ನಿಧಾನ ಆದ್ರೂ ಪ್ರಧಾನ, ಉತ್ತಮವಾಗಿ ಬರುತ್ತೆ. ಮುಂಚೆ ಕೆಮಿಕಲ್ ಬಳಸ್ತಾ ಇದ್ರಲ್ಲ, ಸ್ಪ್ರೇ ಆಗಿರ್ಬೋದು, ಅವಾಗ ಎಷ್ಟು ದಿನಕ್ಕೊಮ್ಮೆ ಮಾಡ್ತಾ ಇದ್ರು?
ಮೇಡಮ್ ಅವರೇ. ಅದು ಸುಮ್ಮನೆ ಹಾಕ್ತಿದ್ವಿ, 2 ತಿಂಗಳಿಗೆ ಒಂದ್ಸಲ ಇಲ್ಲ 3 ತಿಂಗಳಿಗೆ ಒಂದ್ಸಲ ಹಾಕಿದ್ವಿ. ಅದು ಅದ್ರಾಗ ಆಯ್ತು ತಕ್ಷಣ ಮತ್ತೆ ಬರ್ಕೊಡೋರು, ತರ್ತಿದ್ವಿ, ಹಾಕ್ತಿದ್ವಿ, ಬರೀ ಇದ್ದೇ ಮಾಡ್ತಿದ್ವಿ.
ಓಕೆ.
ಬಟ್ ಭಾಳ ಎಕ್ಸ್ಪೆಕ್ಷನ್ ಬರೋದು, ಅಮೌಂಟ್ ಭಾಳ ಖರ್ಚು ಹಾಕೋದು.
ಎಷ್ಟಾಗ್ತಿತ್ತು ಅಂದಾಜು ಆ ಕೆಮಿಕಲ್ಸ್, ಕೀಟನಾಶಕಗಳು?
ರಿಸಲ್ಟ್ ಮೇಡಮ್ ಇದಕ್ಕೆಲ್ಲ ಒಂದು ಸಲ ಮಾಡಿದ್ರೆ 50-60 ಸಾವಿರ ಆಗೋದು
ಓ ಮೈ ಗಾಡ್, 50,000, 50-60 ಬರೀ ಕೀಟನಾಶಕಗೆನೆ. ಓಕೆ, ಇವಾಗ ಗೋನಂದಾಜಲದಲ್ಲಿ ಎಷ್ಟು ರೂಪಾಯಿ ಮುಗಿಸ್ತಾ ಇದ್ದೀರಾ?
ಮೇಡಮ್ ಅವರೇ. ಊರು ಕೊಡೋ ಲೆಕ್ಕಕ್ಕೆ ಒಂದು 25 ಲೀಟ್ರ್ ತಗೊಂಬರ್ತೀವಿ.
ಓಕೆ.
25 ಅಂದರೆ ಒಂದು 4-5 ಸಾವಿರಕ್ಕೆಲ್ಲ ಮುಗಿದು ಹೋಗ್ಬಿಡ್ತದೆ
50-60 ಸಾವಿರ ಎಲ್ಲಿ, 4-5 ಸಾವಿರ ಎಲ್ಲಿ, ನಿಮ್ಮ ಆರೋಗ್ಯನೇ ಚೆನ್ನಾಗಿರುತ್ತೆ, ಇಳುವರಿನೂ ಬರುತ್ತೆ. Thank you. ನೀವು ಅನ್ಕೊಂಡಂಗೆ ಈ ವರ್ಷ 10 ಲಕ್ಷ ಗಡಿ ದಾಟ್ಲಿ ನಿಮ್ಮ ಆದಾಯ.
ಅಂದ್ಕೊಂಡಿದ್ದೆ ಮೇಡಮ್ ಅವರೇ. ಬಂದರೆ ಚೆನ್ನಾಗಿ ಅಂತ ಅಕ್ಕಪಕ್ಕ ತೋಟದಲ್ಲೆಲ್ಲ ನೋಡಿಬಿಟ್ಟು ನಾವು ಮಾಡ್ತೀವಿ ಅಂತಿದ್ದಾರೆ.
ಈ ನಿಮ್ಮ ತೋಟ ಎಲ್ಲ ನೋಡಿ.
ನಮ್ಮ ತೋಟ ಎಲ್ಲ ನೋಡಿ ನಮ್ಮ ಬ್ರದರ್ಸ್ ಆಯ್ತು, ನಮ್ಮ ಚಿಕ್ಕಪ್ಪ ಮಕ್ಕಳಾಯ್ತು, ಭಾಳ ಚೆನ್ನಾಗಿದಾವು. ಈಗ ನಾವು ಹೇಳೋದಕ್ಕಿಂತ ಅವರೇ ಅವ್ರು ಇದ್ದಿದ್ರೆ ಮಾತಾಡಿಸ್ತಿದ್ದೆ, ಬಟ್ ಅವರಿಲ್ಲ. ಅವ್ರು ಇದ್ದರೆ ನಿಮ್ಮ ಹತ್ರ ಮಾತಾಡ್ಸ್ಬಿಡ್ತೀವಿ. ಭಾಳ ಚೆನ್ನಾಗಿದಾವು.
ಓಕೆ.
ನಮ್ಮದು ಭಾಳ ವೀಕ್ ಇದ್ವು ಮೇಡಮ್ ಅವ್ರೆ ಮುಂಚೆ ಎಲ್ಲ ಗಿಡ ಭಾಳ ವೀಕ್ ಅಂದ್ರೆ
ಅಂದ್ರೆ 18 ವರ್ಷದಲ್ಲಿ ನೋಡಿದಂಥ ರಿಸಲ್ಟನ್ನ ನೀವು 8 ತಿಂಗಳಲ್ಲಿ ನೋಡಿದ್ದೀರಾ.
8 ತಿಂಗಳಲ್ಲಿ 60% ಮೇಲೆ ಚೆನ್ನಾಗಿದಾವೆ.
ರಿಸಲ್ಟ್, ಗಿಡಗಳು ಕಲರಿಂಗ್ ಆಗಿರ್ಬೋದು, ಗಿಡಗಳ ಹಸಿರಿದ್ರೆ ಚೆನ್ನಾಗಿ ಆರೋಗ್ಯವಾಗಿದ್ದಾವೆ ಅಂತ ಅಲ್ವಾ?
ಭಾಳ ಶೈನಿಂಗ್ ಮೇಡಮ್ ಅವ್ರೆ, ಶೈನಿಂಗ್ ಬರುತ್ತೆ ಮೇಡಮ್. ಅದು ಕಲರೇ ಚೇಂಜ್ ಆಗುತ್ತೆ ನೋಡಿರಿ.
ಓಕೆ.
ಮುಂಚೆ ಎಲ್ಲ ಚಿಕ್ಕ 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 ಎಲೆ ಚಿಕ್ಕೆ ರೋಗ ಅಂತ ಆ ಟೈಪೆಲ್ಲ ಬರೋವು, ಇಡೀ ಮುಂಡಿಗೆ ಅಂತ ಬರೋವು. ಮುಂಚೆ ಎಲ್ಲ ವರ್ಷಕ್ಕೆ ಕಮ್ಮಿ ಅಂದ್ರೆ ಒಂದು 35-40 ಗಿಡ ಕರ್ಕೊಂತಿದ್ವಿ, ಇವಾಗೆಲ್ಲ ಕಮ್ಮಿ ಹಾಕ್ಯಂತ ಬಂದದ್ದು
ಓಕೆ. ಹಾ ಹಾ. ಪ್ರತಿ ಸಲನೂ ಕೂಡ ಗಿಡ ಹೋಗ್ತಾ ಇತ್ತು.
ಹೋಗ್ತಾ ಇತ್ತು ಮೇಡಮ್ ಅವರೇ.
ಒಂದ್ ಅಡಿಕೆ ಗಿಡ ಇಳುವರಿ ಕೊಡ್ಬೇಕಂದ್ರೆ ಎಷ್ಟು ವರ್ಷ ಬೇಕಾಗುತ್ತೆ?
ಮೇಡಮ್ ಅವರೇ ಕರೆಕ್ಟಾಗಿ ಬೇಕಂದ್ರೆ 8 ವರ್ಷ ಬೇಕು ಮೇಡಮ್ ಅವರೇ.
ಫಸಲು ತೆಗಿತೀನಿ ಅಂತ ಹೇಳಿ.
ಇವಾಗೆಲ್ಲ 5-6 ವರ್ಷಕ್ಕೆ ತೆಗಿತಾರೆ, ಇಲ್ಲಿ ನಮ್ಮ ನೀರಾವರಿಯಲ್ಲೆಲ್ಲ ಸಾಧ್ಯ ಇಲ್ಲ. ಕಮ್ಮಿ ಅಂದರೆ 8 ವರ್ಷ ಬೇಕು ಮೇಡಮ್ ಅವರೇ.
ಎಷ್ಟು ಬೋರ್ ಇದೆ ನೀರಾವರಿ ಎಲ್ಲ ಹೇಗೆ? ಪಕ್ಕದಲ್ಲೇ ನಾಲೆ ಎಲ್ಲ ಹರಿತಾ ಇದೆಯಲ್ಲ?
ನಾವು ನಾಲೆ ನೀರೇ ಮುಂಚೆ ಎಲ್ಲ ಉಪಯೋಗಿಸ್ತಿದ್ವಿ ಮೇಡಮ್ ಅವರೇ. ಈಗ ನಾಲೆ ನೀರೇ, ಭದ್ರಾ ನೀರು ನಮಗೆ. ಲಕ್ಕವಳ್ಳಿ ಡ್ಯಾಮಿನ ಭದ್ರಾ ನೀರು ಅಂತಂದೇಳಿ, ಲಕ್ಕವಳ್ಳಿ ಡ್ಯಾಮ್ ಭದ್ರಾ ನೀರೇ ನಮಗೆ ನೀರು ಬರೋದು. ಅದೇ ನೀರನ್ನೇ ನಾವು ಉಪಯೋಗಿಸ್ತೀವಿ ಮೇಡಮ್. ಇಲ್ಲೆಲ್ಲ ಗದ್ದೆಗೆಲ್ಲ ಗದ್ದೆಗೆ ಆಯಿತು, ತೋಟಕ್ಕೆ ಆಯಿತು, ಅದೇ ಭದ್ರಾ ನೀರೇ ನಾವು ಇದು ಮಾಡ್ತಿರೋದು.
ಮ್ಯಾಮ್ ಈ ಸರ್ತಿ ಗೋನಂದ ಜಲ ನೋಡಿ 70 ಲೀಟರ್ಸು, 20 ಲೀಟರ್ಸು ರೈತರು ಶಿವಮೊಗ್ಗ, ಬೆಂಗಳೂರು, ಚನ್ನಪಟ್ಟಣ, ಆಮೇಲೆ ಇದು ದಾವಣಗೆರೆ, ಕೋಲಾರ, ರಾಣೆಬೆನ್ನೂರು, ಹಾಸನ ಎಲ್ಲ ಕಡೆಯಿಂದನೂ ಗೋನಂದ ಜಲನ ತರಿಸ್ಕೊಂಡಿದ್ದಾರೆ ಮ್ಯಾಮ್.
ಓಕೆ. ರಾಣಿಬೆನ್ನೂರು.
ರೈತರಿಗೆ ಭಾಳ ಚೆನ್ನಾಗಿ ಬಳಸ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಜನ ಇದಕ್ಕೆ ಬರ್ಬೇಕನ್ನೋದು ನನ್ನ ಆಸೆ. ರೈತರೆಲ್ಲರಿಗೂ ನಾನು ಕಳಿಸ್ಕೊಡ್ತೇನೆ ವಿತ್ ಅಡ್ರೆಸ್, ವಿತ್ ಮನೆಗೇನೆ. ಇದನ್ನ ನೀವು ಡೈರೆಕ್ಟಾಗಿ ರೈತರು ತರಿಸ್ಕೊಂಡ್ಬಿಟ್ಟು ಬಳಸಿದ್ರೆ ಭಾಳ ಚೆನ್ನಾಗೆ. ಯಾಕಂದ್ರೆ ಸೆಂಟ್ರಿಗೆ ಯಾವುದು ಮೀಡಿಯೇಟರ್ ಇರೋದ್ರ ಕಾರಣದಿಂದ ನೇರವಾಗಿ 300 ರೂಪಾಯಿ ಲೀಟ್ರಿಗೆ ನಿಮ್ಮ ಮನೆಗೆ ತಲುಪ್ತಾ ಇದೆ. ರೈತರು ಕ್ಲೀನಾಗಿ ಡೆಲಿವರಿ ಚಾರ್ಜ್ ರೈತರಿಗೋಸ್ಕರ ಫ್ರೀನೇ ಮಾಡಿದ್ದೀವಿ.
ಡೆಲಿವರಿ ಚಾರ್ಜೇ ಇಲ್ಲ.
ಡೆಲಿವರಿ ಚಾರ್ಜ್ 700-800 ರೂಪಾಯಿ ಆಗುತ್ತೆ. ಅದನ್ನು ಫ್ರೀ ಮಾಡಿದೆ ರೈತರಿಗೆ. 300 ರೂಪಾಯಿ ಒಂದು ಲೀಟ್ರ್ ಅಂತೆ ಅವ್ರ ಹೊಲಕ್ಕೆ ಎಷ್ಟು ಲೀಟ್ರ್ ಬೇಕೋ ಅಷ್ಟು ಲೀಟ್ರ್ ಕಳಿಸ್ಕೊಡೋ ವ್ಯವಸ್ಥೆ ಮಾಡಿದ್ದೀವಿ ಮ್ಯಾಮ್.
ಓ, ನಿಮ್ಮಲ್ಲಿ ಇಷ್ಟೊಂದು ಕಸ್ಟಮರ್ ತರಿಸ್ಕೊಂಡಿದ್ದಾರೆ.
ಹಾಂ
ಓಕೆ. ಗೋನಂದಾಜಲ ಯಾಕೆ ಅಂತ ಹೇಳಿದ್ರೆ ನೀವು ಆರ್ಗ್ಯಾನಿಕ್ ಆಗಿ ಮಾಡ್ತಾ ಇದ್ದೀರಾ, ಅದ್ರಲ್ಲೂ ಜವಾರಿ ಆಕಳ ಬಗ್ಗೆ.
ಹೌದು. ಹ್ಞೂ ಹ್ಞೂ ಅಡಿಕೆ ಬೆಳೆಗಾರರಿಗೆ ಒಂದು ವಿಶೇಷ ಮಾತು ಮ್ಯಾಮ್. ಗೋನಂದಾಜಲ ಮಾಡಿಸಿದ್ಮೇಲೆ ಈ ಎರೆಹುಳವಂತೂ ಬಂದೇ ಬರುತ್ತೆ. ಇದರಲ್ಲಿ ಅಡಿಕೆ ಬೆಳೆಗಳಲ್ಲಿ ವೈಟ್ ರೂಟ್ಸ್ ಅಂತ ಬರುತ್ತೆ, ಬಿಳೆ ಬೇರು. ಏನು ಬಿಳೆ ಬೇರು ಅಂತಂದ್ರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಜೀರೋ ಕಲ್ಟಿವೇಶನ್ ಇದೆ. ಇವನ್ನೆಲ್ಲ ಗರಿ ಎಲ್ಲ ಇಲ್ಲೇ ಬಿಟ್ಟಿದ್ದಾರೆ, ಹಾಗೆ ಬಿಟ್ಟಿದ್ದಾರಲ್ಲ. ಇಲ್ಲಿ ಗೋನಂದ ಜಲ ಇಲ್ಲಿ ಏನು ಬ್ಲ್ಯಾಕ್ ಬ್ಲ್ಯಾಕ್ ಇದೆ, ಇಲ್ಲಿ ಎಲ್ಲ ಗೋನಂದ ಜಲ ಹಾಕಿರ್ತಕ್ಕಂಥ ಜಾಗಗಳು ನೋಡಿ.
ಓಕೆ.
ಇದು ಎಲ್ಲ ಮಣ್ಣೆಲ್ಲ ನಿಮಗೆ ಇದು ಎಲ್ಲಿ ತೂತು ಕಾಣುತ್ತಲ್ಲ, ಇದು ಎರೆಹುಳ ಅಡ್ಡಾಡಿರ್ತಕ್ಕಂಥ ತೂತುಗಳು ಇವು. ಇಲ್ಲಿ ನೋಡ್ಬೋದು ನೀವು, ಈ ಮಣ್ಣು ಈ ಥರ ಯಾರು ಮಣ್ಣಲ್ಲಿ ತೆಗಿಲಿಕ್ಕೆ ಆಗೋದಿಲ್ಲ ಮ್ಯಾಮ್.
ಓಕೆ.
ಮಣ್ಣು ಇಷ್ಟು ಸಾಫ್ಟ್ ಆಗುತ್ತೆ ಅಂದರೆ ಇದು ಗೋನಂದ ಜಲದಿಂದನೇ ಸಾಧ್ಯ. ಸರ್ ಈಗ ನೀರು ಕೊಟ್ಟಿಲ್ಲ ಇದಕ್ಕೆ, ನೀರು ಕೊಟ್ಟಾಗ ಇದು ಭಾಳ ಚೆನ್ನಾಗಾಗುತ್ತೆ. ಗೋನಂದ ಜಲ ಹಾಕುವಾಗ ಇಲ್ಲಿದ್ದ ಒಂದು ಗೇಣು ಬಿಟ್ಬಿಟ್ಟು ಇಲ್ಲಿದ್ದ ಸುತ್ತಲೂ ಇದ್ರ ಸುತ್ತಲೂ 1 ಲೀಟ್ರ್ ಗೋನಂದ ಜಲನ ಚೆಲ್ತಾರೆ.
ಓ, ಈ ರೀತಿಯಾಗಿ ಸರ್ಕಲ್ ರೀತಿ.
ಈ ಸರ್ಕಲಲ್ಲಿ ಚೆಲ್ತಾರೆ. ಚೆಲ್ಲಿದಾದ್ಮೇಲೆ ಇಲ್ಲಿ ವೈಟ್ ರೂಟ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಮ್ಯಾಮ್.
ಓಕೆ.
ಗಿಡ ಬೆಳವಣಿಗೆ ಕಾಣ್ಬೇಕಂದ್ರೆ ಇದರಲ್ಲಿ ವೈಟ್ ರೂಟ್ ಎಲ್ಲ ಇದು ಇಲ್ಲಿವರೆಗೂ ಬಂದಿರುತ್ತೆ.
ಹ್ಮ್ ಹ್ಮ್.
ವೈಟ್ ರೂಟ್ ಅವ್ರ ಹೊಲದಲ್ಲಿ ಕಾಣ್ತಪ್ಪ ಅಂದ್ರೆ ರೈತ ಸಾವಯವ ಕೃಷಿಯಲ್ಲಿ ಬಂದಿದ್ದಾನೆ ಅಂತ ಹೇಳ್ತಾ. ಈ ಅಡಿಕೆ ಬೆಳೆಗಾರದ್ರೆ ವೈಟ್ ರೂಟು ಇದನ್ನ ಹಾಕಿದ್ಮೇಲೆ ಒಂದು ವಾರದೊಳಗೆ ಸ್ಟಾರ್ಟ್ ಆಗುತ್ತೆ.
ಓಕೆ. ಅದೇನು ಇಳುವರಿಗೆ ಏನಾದ್ರು ಗಿಡ ಬೆಳವಣಿಗೆಗೆ ಏನಾದ್ರು?
ಅದು ಏನಾಗುತ್ತೆ, ಗಿಡ ಬೆಳವಣಿಗೆಯನ್ನು ಹೆಚ್ಚಿಗೆ ಮಾಡುತ್ತೆ, ಇಳುವರಿ ಜಾಸ್ತಿ ಬರುತ್ತೆ.
ಹಾ ಹಾ.
ಈ ವೈಟ್ ರೂಟ್ ಅಂದ್ರೆ ಎಳೆಯದು ಹಳೆ ಬೇರು ಇರುತ್ತೆ, ಮತ್ತೆ ಹೊಸ ಬೇರು ಬಿಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ವೈಟ್ ರೂಟನ್ನು ಹೊಸ ಬೇರು ಬಿಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಒಳ್ಳೆ ಇಳುವರಿ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ.
ಬಿಳಿ ಬೇರು. ಓಕೆ.
ಈ ಥರ ಒಂದು 20 ವರ್ಷ 10 ವರ್ಷದ ಮೇಲ್ಪಟ್ಟಿರ್ತಕ್ಕಂಥ ಗಿಡಗಳಿಗೆ ಸಾಧ್ಯ ಆದಷ್ಟು 1 ಲೀಟರ್ ಗೋನಂದ ಜಲ ಕೊಡಬೇಕು.
ಎಷ್ಟು ದಿನಕ್ಕೊಂದ್ಸಲ ಕೊಡ್ಬೇಕು?
ಮ್ಯಾಮ್, ಇದು ವರ್ಷಕ್ಕೆ 2 ಬಾರಿ ಕೊಡಬೇಕು.
6 ತಿಂಗಳಿಗೆ ಒಂದ್ಸಲ.
6 ತಿಂಗಳಿಗೆ ಒಂದ್ಸತಿ. ಒಂದು ಈ ಹೊಂಬಾಳೆ ಒಡೆ ಟೈಮಲ್ಲಿ, ಈಗ ಒಳ್ಳೆ ಟೈಮ್ ಕೊಡಲಿಕ್ಕೆ. ಆಮೇಲೆ ಜೂನ್ ಜುಲೈಲಿ ಮಳೆಗಾಲದಲ್ಲಿ ಒಂದು ಸರ್ತಿ ಕೊಡಬೇಕು.
ಅಂದ್ರೆ ಹೊಂಬಾಳೆ ಯಾವ ಟೈಮಲ್ಲಿ?
ಇದೇ ಜೂನ್ ಜುಲೈ ಏನು ಮಾರ್ಚ್ ಏಪ್ರಿಲಲ್ಲಿ ಬರುತ್ತೆ. ಅವರು ಯಾವಾಗ ಹಾಕಿರ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ.
ಬಂದು ಈ ಒಳ್ಳೆ ಟೈಮ್ ಇವಾಗ ಮಾರ್ಚ್, ಫೆಬ್ರವರಿ, ಮಾರ್ಚ್ ಎಲ್ಲ ಈಗ ಹಾಕಿದ್ನಪ್ಪ ಅಂದ್ರೆ ರೈತರಿಗೆ ಒಳ್ಳೆ ರಿಸಲ್ಟ್ ಕಾಣ್ಬೋದು ಈಗ.
ಓಕೆ, ಅಂದ್ರೆ ಜೂನ್ ಜುಲೈಗೆ ಹೊಂಬಾಳೆ ಬಿಡೋ ಟೈಮಲ್ಲಿ ಅಂತ ಹೇಳಿದ್ರೆ ಇವಾಗ ಏಪ್ರಿಲ್ ಮೇ ಈ ದಿನಗಳಲ್ಲಿ ಹಾಕ್ಬೇಕಾಗುತ್ತೆ.
ಈ ಟೈಮಲ್ಲಿ ಹಾಕೋದು.
ಇವಾಗ 1 ಎಕರೆ ನಮ್ಮ ಹತ್ರ ತೋಟ ಇದೆ ಅಂತ ಹೇಳಿದ್ರೆ ಎಷ್ಟು ಗೋನಂದಾಜಲ ಬೇಕಾಗುತ್ತೆ?
ಮ್ಯಾಮ್, 1 ಎಕರೆಗೆ ಅಂತಂದ್ರೆ 5 ಲೀಟರ್ ಬೇಕು. ಯಾರಿಗೆ ಡ್ರಿಪ್ಪಲ್ಲಿ ಕಳ್ಸೋರಿಗೆ. ಗಿಡದ ಲೆಕ್ಕ ಹೇಳೋದಾದ್ರೆ 5 ಲೀಟ್ರ್ 400 ಗಿಡಕ್ಕಾಗತ್ತೆ.
ಓಕೆ.
1 ಎಕರೆದಲ್ಲಿ 400 ಗಿಡ ಕುಂದಿರ್ಸಿರ್ತಾರೆ. ಕುಂದ್ರಿಸೋರು 500 600 ಗಿಡ ಕುಂದಿರ್ಸಿರ್ತಾರೆ. ಆ ಥರದಿದ್ರೆ ಸ್ವಲ್ಪ ಹೆಚ್ಚಿಗೆ ಬೇಕು. ನಾರ್ಮಲ್ ಆಗಿ 1 ಎಕರೆ ಇದ್ರೆ 5 ಲೀಟ್ರ್ ಗೋನಂದಜಲ ಹೋಗುತ್ತೆ.
ಓಕೆ.
1500 ರೂಪಾಯಿದಲ್ಲಿ 1 ತಿಂಗಳು ಬೆಳೆದು ಹೋಗ್ಬಿಡುತ್ತೆ. 6 ತಿಂಗಳದ ಗೊಬ್ಬರ ಆಗೋಗ್ಬಿಡುತ್ತೆ. ನೀವು 10,000 20,000 ಖರ್ಚು ಗೊಬ್ಬರ ತರೋದ್ಕಿಂತ 5 ಲೀಟರ್ ಗೋನಂದ ಜಲ 1 ಎಕರೆಗೆ ಹಾಕ್ಬಿಟ್ರೆ ಗಿಡನೂ ಬೆಳೆಯೋದಿರುತ್ತೆ, ಆರ್ಗ್ಯಾನಿಕಲಿ ಬೆಳಿತಾರೆ, ಅವ್ರ ಮಣ್ಣು ಹಾಳು ಮಾಡ್ಕೊಳೋದಿಲ್ಲ. ಮುಂದೆ ಬರೋರಿಗೆ ಮಣ್ಣಲ್ಲಿ ಏನೋ ಬೆಳಿಬೋದು ಅನ್ನೋದನ್ನ ಅವ್ರ ಮಕ್ಳಿಗೆ ಮಣ್ಣು ಕೊಡ್ಬೋದು. ಒಂದು ಕಾನ್ಸೆಪ್ಟ್ ಏನಪ್ಪ ಅಂದ್ರೆ, ನಾಳೆ ಈ ಮಣ್ಣನ್ನು ನಾವು ಏನು ನಮ್ಮ ಮಕ್ಳಿಗೆ ತಂದ್ರೆ ಇದೇ ಮಣ್ಣು ವಿಷದ ಮಣ್ಣು ಐತಿ, ಇದು ನನಗೆ ಬೇಡ ಅಂತಾರೆ. ನಾಳೆ ಯಾರ್ಯಾರು ಆರ್ಗ್ಯಾನಿಕಲಿ ಬೆಳೆದಿರ್ತಕ್ಕಂಥದ್ದು ಹೊಲ್ದಾಗ ಹೋಗಿ ನಾವು ಮಣ್ಣು ತಂದು ನಮ್ಮ ಹೊಲ್ದಾಗ ಹಾಕ್ಬೇಕಾಗತ್ತೆ.
ಆ ಪರಿಸ್ಥಿತಿ ದೂರ ಇಲ್ಲ.
ಅಂತ ಪರಿಸ್ಥಿತಿನೂ ಬರ್ಬೋದು. ಸೊ ಹೀಗಾಗಿ ಆರ್ಗ್ಯಾನಿಕಲಿ ಮೂವ್ ಆದಾಗ ನೀವು ಆರ್ಗ್ಯಾನಿಕ್ ಇಂಥದೇ ಮಾಡಿ ಅಂಥದ್ದೇ ಮಾಡಿ, ಜೀವಾಮೃತ ಮಾಡಿ, ಗೋಕೃಪಾಮೃತ ಮಾಡಿ, ಗೊಬ್ಬರ ಅಂತ ಕೊಡ್ಬೇಕಂದ್ರೆ 10-26 ನಮ್ಮ ಜನ ಕೊಡ್ತಾ ಇದ್ದಾರೆ, DAP ಕೊಡ್ತಾ ಇದ್ದಾರೆ.
ಹೌದು.
ಅದ್ರ ಬದಲಿ ಈ ಗೋನಂದ ಜಲ ಕೊಟ್ರೆ ಆರ್ಗ್ಯಾನಿಕಲಿ ಅವ್ರು ಮೂವ್ ಆದಂಗೆನೆ.
ಇದ್ರೂಗುನು ಕೂಡ ರೋಗ ಬರುತ್ತಲ್ಲ, ಇದಕ್ಕೂ ಕೆಮಿಕಲ್ ಸ್ಪ್ರೇ ಮಾಡ್ಬೋದಾ?
ಮ್ಯಾಮ್, ಇದಕ್ಕೆ ಕೆಮಿಕಲ್ಲು ಅವರು ಅನಿವಾರ್ಯ ಆದಂಥ ಪರಿಸ್ಥಿತಿಯಲ್ಲಿ ಕೊಡ್ಲಿ. ಈಗ ಒಂದು ಟೈಮ್ ಇರುತ್ತೆ, ಆ ಗೋನಂದ ಜಲ ಕಂಟಿನ್ಯೂಸ್ ಆಗಿ ಒಂದು ವರ್ಷ ಬಳಸಿದ್ರೆ ಅವ್ರು ಮುಂದ್ ವರ್ಷಕ್ಕೆ ರೋಗ ಬರದೇ ಇಲ್ಲ. ಬಟ್ ಈ ವರ್ಷ ನೀವು ಗೋನಂದ ಜಲ ಬಳಸೋ ಬಂತಂದ್ರೆ ಅನಿವಾರ್ಯ ಕೆಮಿಕಲ್ಸ್ ಏನಾದ್ರು ಸ್ಪ್ರೇ ಮಾಡಿದ್ರೆ ಏನು ರಿಯಾಕ್ಷನ್ ಆಗೋದಿಲ್ಲ.
ಇವಾಗ ಕಳೆದ ಬಾರಿ ಎಲ್ಲ ರಾಸಾಯನಿಕ ಗೊಬ್ಬರ ಹಾಕಿರ್ತಾರೆ, ಇವಾಗ ಸಡನ್ ಆಗಿ ಗೋನಂದಾಜಲಕ್ಕೆ ಅವರು ಜಂಪ್ ಆದ್ರೆ ಇಳುವರಿಲಿ ಏನಾದ್ರು ಕುಂಠಿತ ಆಗುತ್ತಾ?
ಮ್ಯಾಮ್, ಭಾಳ ಅಂದ್ರೆ ಒಂದು 10 to 15% difference ಆಗ್ಬೋದು. ಅಷ್ಟಕ್ಕೊಂದು ಏನು ಸಮಸ್ಯೆ ಇಲ್ಲ. ಗೊಬ್ಬರ ಹಾಕಿರ್ತೀರ, ಇವತ್ತು ಈ ವರ್ಷ 6 ಚೀಲ ಹಾಕಿದ್ರೆ ಈ ವರ್ಷ 3 ಚೀಲ ಹಾಕ್ಬಿಟ್ಟು ಒಂದು ಗೋನಂದ ಜಲ ಸ್ಟಾರ್ಟ್ ಮಾಡಿ, ಮುಂದ್ ವರ್ಷಕ್ಕೆ ಕಂಪ್ಲೀಟ್ ಗೋನಂದ ಜಲಕ್ಕೆ ಬರಲಿ. ಅರ್ಧ ಗೊಬ್ಬರ ಹಾಕ್ರಿ, ಅರ್ಧ ಗೋನಂದ ಜಲ ಹಾಕಿ ಇವಾಗ ಸ್ಟಾರ್ಟ್ ಮಾಡ್ಕೊಳ್ಳೋರು ಮಾಡ್ಕೋಬೋದು ಮ್ಯಾಮ್.
ಇವಾಗ ಗೋನಂದಾಜಲ ಮತ್ತೆ ರಾಸಾಯನಿಕ ಗೊಬ್ಬರ ಎರಡನ್ನೂ ಯೂಸ್ ಮಾಡಿದ್ರೆ ರಿಸಲ್ಟ್ ಬೇಗ ಪಡಿಬೋದಾ ಅಥವಾ ರಾಸಾಯನಿಕ ಗೊಬ್ಬರ?
ಅದು ಅವ್ರ ಅನುಕೂಲ ಮ್ಯಾಮ್. ಈಗ ಜನರಲ್ಲಿ ಕಾನ್ಸೆಪ್ಟ್ ಇದೆ, ಗೊಬ್ಬರ ಹಾಕೇಬೇಕು ಅನ್ನೋರಿಗೆ ನಾವೇನ್ ಮಾಡೋಕ್ಕಾಗಲ್ಲ. ಬರೇ ಗೋನಂದ ಜಲ ಒಂದು ಹಾಕಿದ್ರೆ ಸಾಕು, ಗಿಡ ಚೆನ್ನಾಗಿ ಆಗ್ತಾವ ಅಂತಂದು ಈಗ ರಿಸಲ್ಟ್ ನೋಡಿದ್ರ ಒಂದನ್ನು ಈ ರೆಡ್ ಕಲರ್ ಲೀವ್ಸ್ ಇಲ್ಲೇ ಇಲ್ಲ, ಎಲ್ಲ ಡಾರ್ಕ್ ಗ್ರೀನೇ ಲೀವ್ಸ್ ಇರೋದು, ಒಳ್ಳೆ ರಿಸಲ್ಟ್ ಇರುತ್ತೆ.
ಓಕೆ.
ಅವರು ಎರಡನ್ನೂ ಮಾಡ್ತೀನಿ ಅಂದ್ರೆ ಮಾಡ್ಕೊಳ್ಳಿ, ಅವ್ರದ್ದು ಅದಲ್ಲ, ರೈತರ ಇಷ್ಟ. ನನ್ನ ಹತ್ರ ದುಡ್ಡು ಭಾಳ ಇದೆ, ನಾನು ಬಳಸ್ಕೊಳ್ತೀನಿ ಅಂದ್ರೆ ಬಳಸ್ಕೋಬೋದು, ಏನು ಸಮಸ್ಯೆನೇ ಇಲ್ಲ.
ಇವಾಗ ಬಹುವಾರ್ಷಿಕ ಬೆಳೆಗಳಲ್ಲಿ ಯಾವುದಕ್ಕೆಲ್ಲ ಗೋನಂದಾಜಲ ಬೆಳಿಬೋದು?
ಮ್ಯಾಮ್, ಆಲ್ಮೋಸ್ಟ್ ಮ್ಯಾಮ್ ಅಡಿಕೆ, ಬಾಳೆ, ತೆಂಗು, ಎಲ್ಲ ರೀತಿಯ ಹಣ್ಣಿನ ಗಿಡಗಳು, ಮಾವು, ಸಪೋಟ ಇಲ್ಲೇ ನಮ್ದು ಈಗ ಹೊಲದಲ್ಲಿ ಇಲ್ಲಿ ನೀವು ನೋಡ್ತಾ ಇರ್ಬೋದು ಮಾವಿನ ಮರ ಇದೆ.
ಮಾವು, ಸಪೋಟ
ಇದಕ್ಕೆ ಗೌಡ್ರು ವೇಸ್ಟ್ ರೆಸಿಡ್ಯೂ ಕಲಸಿ ಕೆಳಗಡೆ ಕಂಠದಲ್ಲಿ ಉಳಿದಿರ್ತಕ್ಕಂಥ ಗೋನಂದ ಜಲನ ಹಾಕಿದ್ದಾರೆ. ನೀವು ಆ ಮರ ಮತ್ತೆ ಆ ಹೂವು ನೋಡ್ಬಿಟ್ರೆ ಸಾಕು, ಅಷ್ಟು ಕಾಯಿ ಇದೆ, ಅಷ್ಟು ಹೂವು ಇದೆ. ನೀವು ಅದು ನೋಡಿದ್ರೆ ರಿಸಲ್ಟ್ ಚೆನ್ನಾಗಿ ಎಲ್ಲದರಲ್ಲೂ ಸ್ವೀಟ್ ಇದೆ. ನಿಮಗೆ ಒಂದು ರೆಕಾರ್ಡ್ ತೋರಿಸ್ತೀನಿ ಈಗ ನಿಮಗೆ. ಈ ರೆಕಾರ್ಡನ್ನು ನಿಮ್ಗೆ ಹಾಗೆ ಕೇಳಿ.
ಸ್ಪ್ರೇ ಕೊಟ್ಟಿದ್ರ ಸರ್ ನೀವು?
ಹಾ, ಮೊದ್ಲಿಗೆ 2 ಸ್ಪ್ರೇ ಕೊಟ್ಟಿದ್ದು ರೀ. ಇದು ಒಳ್ಳೆ ಡ್ರಿಪ್ನ್ಯಾಗ ಕೊಡ್ಸಿದ್ರಲ್ಲ ಲಾಸ್ಟಿಗೆ ಇನ್ನೊಂದು ವಾರ ಐತ್ರಿ. ಮತ್ತೆ 0-0-50 ಬಿಡ್ಬೇಕಾಗೈತಿ ಹಿಂಗಂದೆ. ನೀವು ಇಲ್ಲ ತತ್ತಿ ಹಾಕಿ ಬಿಟ್ಟು ಬಿಡ್ರಿ, ಇದು ಸ್ವೀಟ್ನೆಸ್ ಬರ್ತೈತಿ, ಕಲರ್ ಬರ್ತೈತಿ ಅಂದ್ರಲ್ಲ.
ಮ್ಯಾಮ್ ಇವರು
ಸ್ವೀಟ್ನೆಸ್ ಬಾರಿ ಬಂತು ನೋಡ್ರಿ, ಸುಳ್ಳು ಯಾಕೆ ಹೋಗ.
ಕಲ್ಲಂಗಡಿ ಬೆಳೆಗಾರರು.
ಓಕೆ, ಕಲ್ಲಂಗಡಿ ಹಣ್ಣಿಗೂ ಓಕೆ.
ಕಲ್ಲಂಗಡಿ ಹಣ್ಣು. ಅವರು ಹೊಟ್ಟೆ ಏನು ಗೊಬ್ಬರನೇ ಕೊಟ್ಟಿಲ್ಲ. 3 ಸರ್ತಿ ಕಲ್ಲಂಗಡಿ ಹಣ್ಣು ಬರೋದ್ರೊಳಗಾಗಿನೇ 3 ಸರ್ತಿ ಈಗ ಗೋನಂದ ಜಲ ಕೊಟ್ಟಿದ್ದಾರೆ. ಅದು ಏನಿಲ್ಲಂಗ ಎಲ್ಲ ಬೇರೆ ಹಣ್ಣು ತಿಂದು ಅವ್ರ ಮಗ್ಲೇ ಮಾಡಿರೋ ತಿಂದು ಈ ಹಣ್ಣು ತಿಂದ್ರೆ ಇದು ಬಹಳ ಸ್ವೀಟ್ ಇದೆ, ಕಲರ್ ಹಾಗೆ ಇದೆ,
ಇಳುವರಿ ಜೊತೆಗೆ ಹಣ್ಣಿನ ಟೇಸ್ಟ್
ಚೇಂಜ್ ಆಗಿದೆ ಮ್ಯಾಮ್. ಸೊ ಹೀಗಾಗಿ ಎಲ್ಲ ಒಂದು ರಿಸಲ್ಟ್ನಲ್ಲಿನೂ ಗೋನಂದ ಜಲ ಸಾಕಷ್ಟು ಕೆಲಸ ಮಾಡ್ತೈತೆ. ಆಮೇಲೆ ಇಂಥರೇ ಬಳಸಬೇಕು, ಈಸಿಯೆಸ್ಟ್ ವೇ ಇದೆ. ಈಗ ಲೇಬರ್ ಚಾರ್ಜಸ್ ಇಲ್ಲ. ಒಬ್ಬ ರೈತ ಇದ್ರೆ ಅವ್ರ ಒಬ್ಬನೇ ಒಂದು 5 ಎಕರೆವರೆಗೂ ಗೋನಂದ ಜಲ ಹಾಕ್ಬೋದು. ಈ ರೀತಿ ಟೈಮ್ನಲ್ಲಿ ಗೋನಂದ ಜಲ ಬಹಳ ರೈತರಿಗೆ ಅನುಕೂಲ ಮಾಡ್ಕೊಡ್ತೈತೆ.
ನಿಮ್ದು ಹೇಗೆ ಗೋನಂದ ಜಲ ಹೇಗೆ ತಯಾರಿ ಮಾಡ್ತೀರಾ ಯಾಕೆಂದ್ರೆ ಕಳೆದ ವಿಡಿಯೋದಲ್ಲಿ ಹೇಳಿದ್ರ, ಹೊಸದಾಗಿ ನಮ್ಮ ವಿಡಿಯೋ ನೋಡ್ತಿರೋ, ಹೊಸದಾಗಿ ಯಾರು ರೈತರು ವೀಕ್ಷಣೆ ಮಾಡ್ತಿರ್ತಾರೆ ಅವರಿಗೆ ಅನುಕೂಲ ಆಗ್ಲಿ ಅಂತ ಕೇಳ್ತಾ ಇದ್ದೀನಿ.
ಮ್ಯಾಮ್? ಗೋನಂದ ಜಲ ಅನ್ನೋದು
ಹೇಗೆ ನಿಮ್ಮಲ್ಲಿ ಗೋನಂದ?
ಮ್ಯಾಮ್ ಇದು ನೋಡ್ತಾ ಇರ್ಬೋದು, ಇದು ಮಾವಿನ ಮರ. ಮಾವಿನ ಹೊಲನೇ ಮಾಡಿದ್ರು ಇದು ಬುಡಕ್ಕೆ ಒಂದು 5 ಲೀಟರ್ವರೆಗೂ ಗೋನಂದ ಜಲ ಹಾಕಿದ್ದಾರೆ.
ಓಕೆ.
ನೀವು ಸಾಕಷ್ಟು ಹೂ ಇದೆ, ಇನ್ನು ಹಣ್ಣು ಹಾಕ್ತಕ್ಕಂಥದ್ದು. ಈ ಕಾಯಿ ನೋಡ್ಬೋದು ನೀವು, ಒಳ್ಳೆ ರಿಸಲ್ಟ್ ಇದೆ ಗೋನಂದ ಜಲದಲ್ಲಿ. ಈಗಾಗಲೇ ಫಸಲು ಅಲ್ಲೇ ಬನ್ನಿ
ಓ, ಎಲ್ಲ ಒಳ್ಳೆ ಫಸಲು ಬಂದಿದೆಯಲ್ಲ. ಇವಾಗ ಮಾವಿನ ಕಾಯಿ ಚಿಗುರುವ ಸಮಯ, ಇನ್ನೇನು ಹಣ್ಣಾಗುತ್ತೆ ಮೇ ಮತ್ತೆ ಏಪ್ರಿಲ್ ಎಂಡಲ್ಲೆಲ್ಲ ಒಳ್ಳೆ ಫಸಲು ಬಂದಿದೆಯಲ್ಲ.
ಸಮಯ ನೋಡಿ. ಇದು ರೈತರು ಇಲ್ಲಿ ಅಡಿಕೆ ತೋಟದಲ್ಲಿ ಇದು ಒಂದು ಮಾವಿನ ಮರ ಇದೆ.
ಓಕೆ.
ನೀವು ಆ ಕಡೆ ನೋಡ್ಬೋದು ಹಲಸಿನ ಮರ ಇದೆ.
ಹ್ಮ್ ಹ್ಮ್
ಎಲ್ಲದರಲ್ಲೂ ಒಳ್ಳೆ ರಿಸಲ್ಟ್ ಇದೆ ಮ್ಯಾಮ್.
ಹ್ಮ್ ಹ್ಮ್
ಇದೀಗ ಅದಕ್ಕೆ ಬೇಕು, ಅದಕ್ಕೆ ಅಷ್ಟೇ ಹಾಕ್ಬೇಕು, ಇದಕ್ಕೆ ಅಷ್ಟೇ ಹಾಕ್ಬೇಕು ಅನ್ನಲ್ಲ. ಏನೇ ಬೆಳೆ ಇದ್ರೂ ಗೋನಂದ ಜಲ ಬಳಸ್ಬೋದು ಮ್ಯಾಮ್.
ಇಂಥದ್ದೇ ಬೆಳೆ ಅಂತ ಏನಿಲ್ಲ, ಇಂಥದ್ದೇ ಮಣ್ಣು ಅಂತ ಏನಿಲ್ಲ.
ಇಂಥದ್ದೇ ಬೆಳೆ ಅಂತ ಹೌದೌದು ಮ್ಯಾಮ್.
ನೀರಾವರಿ ಎಲ್ಲ ಹೇಗೆ ಗೋನಂದಾಜಲಕ್ಕೆ?
ನೀರಾವರಿಯಲ್ಲಿ ಅವ್ರಿಗೆ ಸ್ವಲ್ಪ ಖರ್ಚು ಕಡಿಮೆ ಬರುತ್ತೆ. ನೀರು ಇರ್ತಕ್ಕಂಥದ್ರಿಂದ ಅವ್ರಿಗೆ ಏನಾಗುತ್ತೆ, ಗೋನಂದ ಜಲ ಹಾಕುವಾಗ ಒಂದು ಉಂಡೆ ಏನಾದ್ರು ಕಟ್ಟಿದ್ನಪ್ಪ ಅಂದ್ರೆ ಆ ಮಣ್ಣು ಉಂಡೆ ಆಗ್ಬೇಕು. ಹಂಗಿದ್ದಾಗ ಮಾತ್ರ ಗೋನಂದ ಜಲ ಕೊಡಿ ಅಂತ ರೈತರಿಗೆ ಹೇಳ್ತೀವಿ. ಅಂದ್ರೆ ಈ ರೀತಿ ನೋಡಿ, ಮಣ್ಣು ಈಗ ಉದುರಿದೆ, ಹಿಂಗ್ ಉಂಡೆ ಮಾಡಿ ನಾನು ಹಿಂಗ್ ಇಟ್ಕಿದ್ರೆ ಇದು ಉಂಡೆ ಆಗ್ಬೇಕು ಮಣ್ಣು. ಆ ತರ ಇದ್ದಾಗ ಗೋನಂದ ಜಲ ಕೊಡ್ಬೇಕು. ಇನ್ನು ಈ ತರ ನೀವು ಹೇಳಿದಂತ ನೀರಾವರಿ ಇದ್ದಲ್ಲಿ ಇದು ಈ ತರದ್ದೇನು ಸಮಸ್ಯೆನೇ ಇಲ್ಲ. ನೀರು ಹಿಂದೆ ಗುಟ್ಲೆ ಹೋಗ್ತಾ ಇರುತ್ತೆ, ಅವರು ಗೋನಂದ ಜಲ ಹಾಕೋದು ಈಸಿ ಆಗ್ಬಿಡುತ್ತೆ. ಆಮೇಲೆ ಏನಪ್ಪಾ ಅಂದ್ರೆ ನನ್ಗೆ ಈ ಗೋನಂದ ಜಲ ಏನಾಯ್ತು ಮ್ಯಾಮ್, ನಮ್ಗೆ ಆಗ್ಲಿಲ್ದರು ನಮ್ಮ ಹೊಲದಲ್ಲಿ ನನ್ನ ಆಕಳಗಳನ್ನ ಪೋರೋಟ್ ಹಾಕ್ಬಿಟ್ರು, ಸಾಯಿಸ್ಬಿಟ್ರು. ಒಂದ್ 6 ಆಕಳ ತೀರ್ಕೊಂಡು, 6 ಆಕಳ ತೀರ್ಕೊಂಡಾಗ ಸುಮ್ನೆ ಹೋಗಿ ಒಗೆಯೋದ್ ಬೇಡ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ನಮ್ಮ ಮಠದಲ್ಲಿ ಎಲ್ಲ ನೋಡಿದ್ದೆ, ಈಗೆಲ್ಲ ಗೋನಂದ ಜಲ ಮಾಡ್ಬೇಕು ಆ ತರದ್ದೆಲ್ಲ ನೋಡಿದ್ವಿ. ಅವು 6 ಆಕಳನ್ನು ಗೋನಂದ ಜಲ ಮಾಡ್ಲಿಕ್ಕೆ ನಾನು ಹೊಲದಲ್ಲಿ ಇರ್ತಕ್ಕಂಥ ಟ್ಯಾಂಕ್, ವಾಟರ್ ಟ್ಯಾಂಕ್ ಇರುತ್ತಲ್ಲ, ಆ ಟ್ಯಾಂಕಲ್ಲೇ ಹಾಕ್ಬಿಟ್ಟೆ.
ನೀವೇ ಎಕ್ಸ್ಪೆರಿಮೆಂಟ್ ಮಾಡಿದ್ರಿ.
ಹಾಕ್ಬಿಟ್ಟು ಈಗ ಫಿಲ್ ಮಾಡಿಟ್ಟೆ. ನನಗೆ ಅದರ ಒಂದು 400 ಲೀಟರ್ ಆಗಿದ್ರೆ ಸಾಕಿತ್ತು. ಈಗ ಅದು ಎಕ್ಸೆಸ್ ಆಗಿದೆ. ಈಗ ಕನ್ನೇರಿ ಮಠದ ಅಜ್ಜರ ಪ್ರಕಾರ ನಿಮ್ಗೆ ಒಂದು ಈಗ ವಿಡಿಯೋ ಹಾಕ್ತೀರಿ, ಆ ವಿಡಿಯೋದಲ್ಲಿ ನೋಡಿ 1000 ರೂಪಾಯಿ ಕೊಟ್ಟರು ಯಾರು ಗೋನಂದ ಜಲ ಕೊಡ್ತಾ ಇಲ್ಲ. ಅಷ್ಟೊಂದು ರೇಟ್ ಇದೆ. ನನ್ನಲ್ಲಿ ಇರೋದ್ರಿಂದ ನಾನು 300 ರೂಪಾಯಿ ರೈತರಿಗೆ 1 ಲೀಟರ್ ಕೊಡ್ತಾ ಇದ್ದೀನಿ. ರೈತರು ಇದನ್ನ ಬಳಸ್ಕೊಳ್ಳೋದು ಮಾತ್ರ ಮಾಡ್ಬೇಕು.
ನಿಮ್ಮಲ್ಲಿ 1 ಲೀಟರ್ ಕೇವಲ 300
300 ರೂಪಾಯಿ. ಹೀಗಾಗಿ 300 ರೂಪಾಯಿ 1 ಲೀಟರ್ ಎಲ್ಲಿ ಸಿಗಕ್ ಚಾನ್ಸೇ ಇಲ್ಲ. ಈಗ ಏನಪ್ಪಾ ಅಂತಂದ್ರೆ ರೈತರು ಇದನ್ನ ಬಳಸ್ಕೊಳ್ಳೋದನ್ನ ಕಲಿಬೇಕು. ಅದು ಎಲ್ಲೇ ಇರಲಿ ಹೇಗೆ ಇರಲಿ, ಗೋನಂದ ಜಲ ಹೊಲಕ್ಕೆ ಬಿದ್ರೆ ಬಹಳ ಬಂಗಾರ ಆಗುತ್ತೆ. ನೀವು ಮಣ್ಣಿನಲ್ಲಿ fertility, soil test, soil carbon content ಮಾಡಿದಾಗ ಒಳ್ಳೆ ಸಾಯಿಲ್ ಕಾರ್ಬನ್ ಕಂಟೆಂಟ್ ಇದ್ರಲ್ಲಿ ಬರ್ತಾ ಇದೆ.
ನೀವು ಹೇಗೆ ತಯಾರು ಮಾಡಿದ್ದಂತ ಹೇಳ್ತಾ ಇದ್ರಿ. ಇವಾಗ ಹಸುಗಳೆಲ್ಲ ಸತ್ತೋಯ್ತು.
ಸತ್ತು 6 ಅಂದ್ರೆ ನನಗೆ ಆಗ್ಲಿಲ್ಲ, ಅದು ದೊಡ್ಡಪ್ಪನ ಮಕ್ಕಳು ಅವರೆಲ್ಲ ಸೇರಿ ವಿಷ ಹಾಕಿ ಅದು ದನ ಸತ್ತಾದ್ಮೇಲೆ ಅನಿವಾರ್ಯವಾಗಿ ನಾನು ಗೋನಂದ ಜಲ ಮಾಡ್ಲಿಕ್ಕಂತ ಪರಿಸ್ಥಿತಿ. ಕನ್ನೇರಿ ಮಠದಲ್ಲಿ ಅಜ್ಜರು ಹೇಗೆ ಹೇಳಿದ್ರು ಆ ರೀತಿ ನಾನು ಗೋನಂದ ಜಲ ಮಾಡಿ ಪ್ಯಾಕ್ ಮಾಡಿ ಇಟ್ಟಿದ್ವಿ. ಇವಾಗ ನನಗೆ ಅದರಲ್ಲಿ ಅಷ್ಟಕ್ಕೊಂದು ಬೇಡ ಆಗಿತ್ತು. ಗೋನಂದ ಜಲ ಉಳ್ಕಿದ್ದನ್ನ ನಾನು ರೈತರಿಗೆ ಹಂಚನ, ರೈತರು ಇದನ್ನ ಬಳಸಲಿ ಅನ್ನೋದಕ್ಕೋಸ್ಕರ ನಾನು ಅವ್ರಿಗೆ ಕಳಿಸ್ಕೊಡ್ತಾ ಇದ್ದೀನಿ. ರೈತರು ಇದನ್ನ ಡಿಸ್ಪ್ಲೇ ಆಗ್ತಕ್ಕಂಥ ನಂಬರ್ಗೆ ಡೈರೆಕ್ಟಾಗಿ ಕಾಲ್ ಮಾಡಿಬಿಟ್ಟು ಅವ್ರ address, door number, pin code ಕ್ಲೀನಾಗಿ ಕಳಿಸ್ಕೊಟ್ರೆ ಅವ್ರಿಗೆ ನನ್ನ ಸಾಧ್ಯ ಆದಷ್ಟು ಅವ್ರ ಮನೆ ಬಾಗಿಲಿಗೆ ಕಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
Okay, free delivery.
Free delivery ಇದೆ, ಕೊರಿಯರ್ ಚಾರ್ಜ್ ಇರೋದಿಲ್ಲ.
ಮ್ಯಾಕ್ಸಿಮಮ್ ಎಷ್ಟು ಲೀಟರ್ ನಿಮ್ಮ ಹತ್ರ ಸ್ಟಾಕ್ ಇದೆ?
ಮ್ಯಾಮ್ ಮ್ಯಾಕ್ಸಿಮಮ್ ನಾನು ಲಾಸ್ಟಲ್ಲಿ ಹೇಳಿದಾಗ ನನ್ನ ಹತ್ರ 30,000 ಲೀಟರ್ವರೆಗೂ ಇದೆ.
ಎಲ್ಲೆಲ್ಲಿ ಕೊಟ್ಟಿರ ಇದು?
ಮ್ಯಾಮ್ ಈಗ ಸಾಕಷ್ಟು ಅಂತಂದ್ರೆ ಈಗ ನೀವು ಲಾಸ್ಟ್ ವಿಡಿಯೋ ಆದ್ಮೇಲೆ ಇಲ್ಲಿದ್ದ ನಾನು ಮಹಾರಾಷ್ಟ್ರಕ್ಕೂ ಕಳಿಸಿದ್ದೀನಿ.
ಇಲ್ಲಿಂದ?
ಇಲ್ಲಿದ್ದ ಮಹಾರಾಷ್ಟ್ರದಲ್ಲಿ ಬಾರಿ ಹಣ್ಣು ಬಿಡುತ್ತೆ, ಹೈಬ್ರಿಡ್ ಬಾರಿ ಹಣ್ಣು, ಅದಕ್ಕೆ ಸತಿಗೆ ಇದನ್ನು ಬಳಸಿದಾರೆ. ಇಲ್ಲಿದ್ದ ತರಿಸ್ಕೊಂಡ್ಬಿಟ್ಟು ವಿಡಿಯೋ ನೋಡ್ಬಿಟ್ಟು ಕೊಲ್ಲಾಪುರ ಬಾರ್ಡರ್ ಅಲ್ಲಿ ಮೊಬೈಲ್ ಬೆಳಿತಾರೆ, ಅಲ್ಲಿಗೂ ತರ್ಸಿ. ಇಲ್ಲಿ ಹಾಸನ್ನು, ಈ ಚನ್ನಗಿರಿ, ದಾವಣಗೆರೆನ ಸಾಕಷ್ಟಿದೆ. ಚನ್ನಗಿರಿಯಲ್ಲಿ ಅಂತೂ ಕೇಳೇಬೇಡಿ, ಎಲ್ಲಿ ಹೋದ್ರು ಅದನ್ನೇ ಬಳಸ್ತಾ ಇದ್ದಾರೆ. ಆಮೇಲೆ ಹಾಸನ, ಇಲ್ಲಿ ಸಕಲೇಶ್ಪುರ, ಅಡಿಕೆ, ಕಾಫಿಗಂತೂ ಹಾಕ್ತಾ ಇದಾರೆ. ಕಾಫಿ ದರದ ಬಹಳ ಡಿಮ್ಯಾಂಡ್ ಬಂದಿದೆ ಮ್ಯಾಮ್.
ಹೌದಾ?
ಹಾ, ಕಾಫಿನೂ ಈಗ ಬಹಳ ಸಾಕಷ್ಟು ಬರೀ ಗೋನಂಜಲ ಹಾಕ್ಬಿಟ್ಟೆ ಕಾಫಿಯನ್ನ ಬೆಳಿತಕ್ಕಂಥದ್ದು ಮಾಡ್ತಿದ್ದಾರೆ. ರೈತರೀಗ ತಿಳುವಳಿಕೆ, ಎಜುಕೇಟೆಡ್ ರೈತರಿದ್ದಾರೆ, ಅವರು ಆರ್ಗ್ಯಾನಿಕಲಿ ಮೂವ್ ಆಗ್ತಾ ಇರೋರು ಈ ಒಂದು ಗೋನಂದ ಜಲನ ಬಳಸ್ಬಿಟ್ಟು ಒಳ್ಳೆ ರಿಸಲ್ಟ್ ಅನ್ನ ಕಾಣ್ತಾ ಇದ್ದಾರೆ. ಎಲ್ಲ ನನ್ನ ಕರ್ನಾಟಕದಲ್ಲಿ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲಾ ರೈತರು ಇದನ್ನ ಬಳಸ್ಬೇಕನ್ನೋದು ನನ್ನ ಆಸೆ. ಗೋನಂದ ಜಲ ಈಸಿಯಾಗಿ ಮಾಡಿದೆ, ಯಾವ್ದೋ ಒಂದು ಬ್ರ್ಯಾಂಡ್ ಬಳಸೋದಕ್ಕಿಂತ ನಮ್ಮ ಮನೇಲಿ ಇರೋದನ್ನ ನಾವು ಬಳಸ್ಕೊಳೋದು ಬಹಳ ಚಲೋ.
ಖರ್ಚು
ಉಳಿಸುತ್ತೆ. ರೈತರು ಸಾಧ್ಯ ಆದಷ್ಟು ಅವ್ರ ಹೊಲದಲ್ಲೇ ಮಾಡ್ಕೊಳ್ಳಿಕ್ ಪ್ರಯತ್ನ ಪಡಿ. ಅನಿವಾರ್ಯವಾಗಿ ಇದು ಮಾಡೋ ಪ್ರೊಸೆಸ್ನಲ್ಲಿ ವಾಸನೆ ಬರುತ್ತೆ ಮ್ಯಾಮ್, ಸಾಕಷ್ಟು ಊರಿಗೆಲ್ಲ ಹರಡ್ತಕ್ಕಂಥ ವಾಸನೆ ಇರುತ್ತೆ. ಸೊ ಹೀಗಾಗಿ ನಿಮ್ಮ ಕೈಲಿ ಮಾಡೋಕ್ಕಾಗಿಲ್ಲ, ಸಮಸ್ಯೆ ಇದೆ ಅಂದರೆ ನಾನು ಕಳಿಸ್ಕೊಡ್ತಾ ಇದ್ದೀನಿ. ಈಗ ನನ್ನಲ್ಲಿ 2 ಗಿರ್ ಆಕಳ, 2 ಜವಾರಿ ಆಕಳ ತೀರ್ಕೊಂಡಿದ್ದು, 2 ಸಣ್ಣ ಸಣ್ಣ ಕರ, ಆ 6 ಎಲ್ಲದು ಗಿರ್ ಜವಾರಿ ಎರಡು ಮಿಕ್ಸ್ ಆಗ್ಬಿಟ್ಟು ಡ್ರಮ್ ಅಲ್ಲಿ ಹಾಕಿದ್ದೆ. ಜವಾರಿ ಆಕಳದಿಂದನೇ ನಾನು ಗೋನಂದ ಜಲ ಮಾಡಿರೋದು. ಬೇರೆ ಸಾಕಷ್ಟು HF, ಕುರಿ, ಕೋಳಿ ಎಲ್ಲ ಹಾಕಿ ಮಾಡಿದ್ದಾರೆ. ನನ್ನ ಹತ್ರ ಮಾತ್ರ ಜವಾರಿ ಆಕಳದ್ದೇ ನಾನು ಗೋನಂದ ಜಲ ಮಾಡಿಟ್ಟಿದ್ದೀನಿ.
ಅದನ್ನ ರೈತರು ತರಿಸ್ಕೋಬೋದು ಮ್ಯಾಮ್.
ಅತ್ಯುತ್ತಮವಾದ ಮಾಹಿತಿನ ಕೊಟ್ರಿ ಚಿರಾಗ್ ಅವರೇ. ನಿಮ್ಮ ಕಾರ್ಯ ನಿರಂತರವಾಗಿ ಹೀಗೆ ಮುಂದುವರಿಲಿ. ಚಿರಾಗ್ ಅವರ ಕಾಂಟ್ಯಾಕ್ಟ್ ನಂಬರು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಇವರ ಅಡ್ರೆಸ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಯಾರೆಲ್ಲ ರೈತ ಬಾಂಧವರು ಇವರು ಕೂಡ ರಾಸಾಯನಿಕ ಗೊಬ್ಬರ ಆಗಿರ್ಬೋದು, ಕೀಟನಾಶಕಗಳನ್ನ ಬಳಸ್ತಾ ಇರ್ತೀರಾ, ಅವರೆಲ್ಲ ಬದಲಾಗಿ ಏಕೆಂತ ಹೇಳಿದ್ರೆ ಇಳುವರಿ ಜೊತೆಗೂ ಕೂಡ ಆದಾಯ ಹೆಚ್ಚಾಗಬೇಕು. ತಪ್ಪು ಕಲ್ಪನೆಗಳಿದೆ ನಮ್ಮ ರೈತರಲ್ಲಿ. ಏನಂತ ಹೇಳಿದರೆ ಇವಾಗ ರಾಸಾಯನಿಕ ಗೊಬ್ಬರಗಳು ಹಾಕಿ ಕೀಟನಾಶಕಗಳು ಹಾಕಿದ್ರೇ ಬೇಗ ರಿಸಲ್ಟ್ ಬರುತ್ತೆ, ಅತ್ಯುತ್ತಮವಾದ ಇಳುವರಿ ಪಡಿಬೋದು. ಯಾಕೆಂದರೆ ರೈತರೆಲ್ಲ ಸಾಲ ಸೂಲ ಮಾಡಿ ಬೆಳೆಗೆ ಇನ್ವೆಸ್ಟ್ ಮಾಡಿರ್ತಾರೆ, ಅವ್ರಿಗೆಲ್ಲ ಒಂದು ಬೆಸ್ಟ್ ರಿಸಲ್ಟ್ ಬರಬೇಕು ಅಂತ ಹೇಳಿದ್ರೆ ಆರ್ಗ್ಯಾನಿಕ್ ಆಗಿ ಕೂಡ ನೀವು ಉತ್ತಮ ಇಳುವರಿನ ಪಡಿಬೋದು. ಅದಕ್ಕೆ ಸಾಕಷ್ಟು ಉದಾಹರಣೆಗಳನ್ನ ನಾವಿಲ್ಲಿ ನೋಡ್ಬೋದು. ಅಡಿಕೆ ಬೆಳೆಗಾರರೇ ಹೇಳ್ತಾ ಇದ್ದಾರೆ, ಅಲ್ಲಿ ಒಂದು ತೋಟಕ್ಕೆ ಹೋಗಿದ್ದು ಅದು ಒಂದು 3 ವರ್ಷದ ಗಿಡ, ಇದು ಒಂದು 18-20 ವರ್ಷದ ಗಿಡ ಯಾವ ರೀತಿ ಫಸಲು ಕೊಟ್ಟಿದೆ. 18 ವರ್ಷ ಆಗದೇ ಇದ್ದಂತನ್ನ 8 ತಿಂಗಳಲ್ಲಿ ಅವರು ಮಿರಾಕಲ್ ಚೇಂಜಸ್ ನೋಡಿದರು. ಹಾಗಾಗಿ ಗೋನಂದಾಜಲನ ನೀವು ಕೂಡ ನಿಮ್ಮ ಬೆಳೆಗಳಿಗೆ ಬೆಳೆಸಿ. ಯಾವುದೇ ಬೆಳೆಗಳಾಗಿರ್ಬೋದು, ಹಣ್ಣಿನ ಗಿಡಗಳಾಗಿರ್ಬೋದು, ಬಹುವಾರ್ಷಿಕ ಬೆಳೆಗಳಾಗಿರ್ಬೋದು, ಅಥವಾ 6 ತಿಂಗಳಲ್ಲಿ ಬರುವಂಥ ಕಡಲೆಕಾಯಿ ಗಿಡಗಳಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ನೀವು ಗೋನಂದಾಜಲವನ್ನು ಬಳಸಿದರೆ ಅತ್ಯುತ್ತಮವಾದ ರಿಸಲ್ಟ್ ಪಡೆಯುವುದು. Thank you Chirag, ಮತ್ತೆ ಸಿಗೋಣ.